ಎಲ್ಲರಿಗೂ ನಮಸ್ಕಾರ. Baanupriya creative kannada ಚಾನಲ್ಗೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಾನಿವತ್ತು ನನಗೆ ಗೊತ್ತಿರೋ ಕೆಲವೊಂದು ಟಿಪ್ಸ್ಗಳನ್ನು ನಿಮ್ಗೆ ಶೇರ್ ಮಾಡ್ತೇನೆ. ಅದಕ್ಕಿಂತ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸದಾಗಿ ನೋಡತ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಇನ್ಯಾಕೆ ತಡ, ಸಿಂಪಲ್ ಆಗಿರೋ ಕಿಚನ್ ಟಿಪ್ಸ್ಗಳನ್ನು ನೋಡ್ಕೊಂಬರೋನು ಬರ್ರಿ. ನೋಡ್ರಿ, ನಾವು ಯಾವುದೇ ರೀತಿ ಮಸಾಲೆ ರೈಸ್, ನಾರ್ಮಲ್ ರೈಸ್, ಯಾವುದೇ ರೈಸ್ ಮಾಡ್ರೂ ಕುಕ್ಕರ್ ಒಳಗೆ ತಳ ಹಿಡಿತೈತಿ ಮತ್ತು ಉದುರು ಉದುರಾಗಿ ಬರಂಗಿಲ್ಲ ಅಂದ್ರೆ ನಾನೊಂದು ಸಿಂಪಲ್ ಆಗಿರೋ ಟಿಪ್ಸನ್ನು ಶೇರ್ ಮಾಡ್ತೀನಿ. ಇದು ಏನು ಭಾಳ ಏನಾದರೂ ಇಂಗ್ರೀಡಿಯೆಂಟ್ಸ್ ಅದು ಇದೇನು ಹಾಕೋದಿಲ್ಲ ರೀ. ನೋಡ್ರಿ, ನಾವು ಯಾವುದೇ ರೈಸ್ ಮಾಡಲಿ, ಇದೇ ರೀತಿ ವೆಜಿಟೇಬಲ್ ರೈಸ್ ಮಾಡಿದಾಗ ವೆಜಿಟೇಬಲ್ ಎಲ್ಲ ಮ್ಯಾಲೆ ಕುಂಡಿರ್ತೈತಿ ಅಂದ್ರೆ ಈ ಟಿಪ್ಸನ್ನು ನೀವು ಫಾಲೋ ಮಾಡಿ ನೋಡಿರಿ. ನೋಡಿರಿ, ನಾನು ಒಂದು ಎಪ್ಪತ್ತು ಪರ್ಸೆಂಟ್ ಆಗಷ್ಟು ಗ್ಯಾಸಲ್ಲಿ ಸಾರಿ ಕುಕ್ಕರ್ ಲಿಡ್ ಕ್ಲೋಸ್ ಮಾಡೋದ್ಲ ಕುದಿಸ್ಕೊಂಡೇನಿ. ಒಂದು ಎಪ್ಪತ್ತು ಪರ್ಸೆಂಟ್ ಆದಮೇಲೆ ಈ ರೀತಿ ಲಿಡ್ ಕ್ಲೋಸ್ ಮಾಡಿಬಿಡ್ಬೇಕ್ರಿ. ಕ್ಲೋಸ್ ಮಾಡಿದ ಮ್ಯಾಲೆ ನಾವು ಸೀಟಿನ ಹಾಕಬೇಕು. ಹಂಗೆ ಸೀಟಿ ಸಮೇತ ಹಾಕಿದ್ರೆ ಬ್ಲಾಸ್ಟ್ ಆಗ್ತೈತಿ ಕೆಲವೊಂದು ಸಾರಿ. ಹಾಗಾಗಿ ಮ್ಯಾಲ ಸೀಟಿ ಓಪನ್ ಮಾಡಿ ಯಾವಾಗಲೂ ಲಿಡ್ ಕ್ಲೋಸ್ ಮಾಡೋದು ಬರ್ರಿ. ನೋಡ್ರಿ, ಇವಾಗ ಲಿಡ್ ಕ್ಲೋಸ್ ಮಾಡಿ ಸೀಟಿ ಎಲ್ಲ ತೆಗೆದು ತೋರ್ಸಾತೀನಿ, ನಿಮ್ಮ ಮುಂದೆ ತೋರ್ಸಾತೀನಿ. ನಾನು ಸ್ವಲ್ಪ ಜೀರಾ ರೈಸ್ ಮಾಡಿದ್ನಿ. ಜೀರಾ ರೈಸ್ ಅಂದ್ರೆ ಸ್ವಲ್ಪ ಜೀರಿಗೆ ಹಾಕಿದ್ನಿ ರೈಸ್ ಒಳಗೆ ಅಷ್ಟೆ. ನಾನು ನಾರ್ಮಲಾಗಿ ಹಂಗೆ ತಿನ್ನೋಕೆ ಅನ್ಸಂಗಿಲ್ಲ ರೈಸ್, ಒಂದು ಸ್ವಲ್ಪ ಜೀರಿಗೆ ಆ್ಯಡ್ ಮಾಡಿರಬೇಕು. ನೋಡ್ತಿರ್ಬೋದು ಎಷ್ಟು ಉದುರಾಗೈತಿ ಮತ್ತು ತಳನೂ ಹಿಡಿಯಂಗಿಲ್ಲ ನೋಡ್ರಿ. ಈ ಟಿಪ್ಸನ್ನು ಫಾಲೋ ಮಾಡಿರಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ರೀತಿ ಮಾಡೋದ್ರಿಂದ ತಳ ಹಿಡಿಯಂಗಿಲ್ಲ. ಅಂದ್ರೆ ನಾವು ಡೈರೆಕ್ಟ್ ಅಕ್ಕಿ ಹಾಕಿದ ಮೇಲನ ನಾವು ಲಿಡ್ ಕ್ಲೋಸ್ ಮಾಡಿದೀವಿ ಅಂದ್ರೆ ನೀರು ಮ್ಯಾಲ ಮ್ಯಾಲ ನಿಂತ ತಳ ಹಿಡಿಯೋ ಸಾಧ್ಯತೆ ಇರ್ತೈತಿ. ಈ ರೀತಿ ಒಂದು ಎಪ್ಪತ್ತು ಪರ್ಸೆಂಟ್ ಕುದಿಸಿದ ಮೇಲೆ ನಾವು ಲಿಡ್ ಕ್ಲೋಸ್ ಮಾಡಿ ಬರೀ ಎರಡ ಎರಡು ಸೀಟಿ ತೆಗೀರಿ, ಜಾಸ್ತಿ ತೆಗಿಲಕ್ಕ ಹೋಗಬೇಡ್ರಿ. ಜಾಸ್ತಿ ಅಂದ್ರೆ ಮತ್ತೆ ಹೊತ್ತಿ ಬಿಡ್ತೈತಿ. ಒಂದು ಎರಡು ಸೀಟಿ ತೆಗೆದ್ರೆ ಸಾಕು. ಇಷ್ಟ ಆದ ನೋಡ್ರಿ. ಇಷ್ಟ ಆದ್ರೆ ಈ ಟಿಪ್ಸನ್ನು ನೀವು ಫಾಲೋ ಮಾಡಿರಿ ಒಂದ್ಸಾರಿ. ಕಿಚನ್ ಒಳಗೆ ನಾವು ಈ ರೀತಿ ಒಂದು ಕತ್ರಿನ ಇಟ್ಕೊಂಡೇ ಇಟ್ಕೊಂಡಿರ್ತೀವಿ ರೀ ಎಲ್ಲ ಹೆಣ್ಮಕ್ಳು. ಯಾಕಂದ್ರೆ ಹಾಲಿನ ಪಾಕಿಟ್ ಕಟ್ ಮಾಡೋದಾಗ್ಲಿ, ಈ ರೀತಿ ಪ್ಲಾಸ್ಟಿಕ್ ಪಾಕಿಟನ್ನು ಕಟ್ ಮಾಡಕ್ಕೆ ಬರ್ತೈತಿ ಅಥವಾ ಒಂದು ಸಣ್ಣ ಚಾಕು ತೊಗೊಂಬಂದು ಇಟ್ಕೊಂಡಿರ್ತೀವಲ್ಲ, ಅದು ಚಾಕು ಕಟ್ ಮಾಡಿ ಕಟ್ ಮಾಡಿ ಮಂಡಾಗಿದ್ರೆ ಅದನ್ನು ಸಾನಿ ಹೊಡ್ಸ್ಕೊಂಬರಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಈ ರೀತಿ ಗ್ಯಾಸ್ ಆನ್ ಮಾಡಿಬಿಟ್ಟು ಸ್ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ಒಂದು ಚಾಕು ಸಹಾಯದಿಂದ ಯಾವ ಸೈಡ್ದಿಂದ ಕಟ್ ಮಾಡ್ತಿರಲ್ಲ ಆ ಸೈಡ ಈ ರೀತಿ ಒಂದು ಮಿನಿಟ್ ಒಳಗೂ ಸ್ವಲ್ಪ ತಿಕ್ಕೊಂಡ್ರೆ ಸಾಕು, ಚಾಕು ಚೂಪ್ ಆಗ್ತೈತಿ ನೋಡ್ರಿ. ನೋಡ್ರಿ, ಇವಾಗ ನಾವು ಯಾರಿಗೆಲ್ಲ ಆಲೂವೆರಾ ಇಷ್ಟ ಇಲ್ಲ ಹೇಳ್ರಿ? ಪ್ರತಿಯೊಬ್ಬರಿಗೂ ಆಲೂವೆರಾ ಜೆಲ್ ಭಾಳ ಇಷ್ಟ. ಯಾಕಂದ್ರೆ ಇದರಿಂದ ಭಾಳ ಬೆನಿಫಿಟ್ ಐತಿ, ಅದೇ ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಷಯನ ಐತಿ. ನೋಡ್ರಿ, ಈ ರೀತಿ ಸೈಡ್ ಎಲ್ಲ ಆಲೂವೆರಾ ನಾವು ಯಾವ್ದಕ್ಕಂದ್ರೂ ಯೂಸ್ ಮಾಡ್ತೀವಿ ಅಂದ್ರೆ ಒರಿಜಿನಲ್ ಆಲೂವೆ ಆಲೂವೆರಾ ಭಾಳ ಒಳ್ಳೇದಲ್ರಿ. ನಿಮ್ಮ ಮನೆ ಹತ್ರ ಇರ್ತಾವಲ್ಲ, ಈ ರೀತಿ ಒನ್ ಲೇಯರ್ನ ಸಿಪ್ಪಿನ ತಕ್ಕೊಂಬಿಡ್ತೀವಿ ರೀ. ಒನ್ ಲೇಯರ್ ಸಿಪ್ಪಿ ತಕೊಂಬಿಟ್ಟ ನಾವು ಉಳ್ದಿದ್ದೇನೈತಿ, ನಾವು ಹಂಗೆ ಇದ ಚಾಕು ಸಹಾಯದಿಂದನ ಅದನ್ನು ತಕೊಳಕ್ಕೆ ಹೋಗ್ಬಿಡ್ತೀವಲ್ಲ, ಆ ರೀತಿ ತೆಕ್ಕೊಂಡ್ರೆ ಎಲೆ ಅಂದ್ರೆ ಫಸ್ಟ್ ಅದ್ರದ್ದು ಕೋಟಿಂಗ್ ಏನು ಇರ್ತೈತಲ್ಲ, ಅದು ಕೋಟಿಂಗ್ ಸಮೇತ ಬರ್ತೈತೆ. ಅಂದ್ರೆ ಈ ಟಿಪ್ಸ್ ಫಾಲೋ ಮಾಡಿರಿ. ನೋಡ್ರಿ, ಈ ರೀತಿ ಮನ್ಯಾಗ ಒಂದು ವೇಸ್ಟ್ ಹಣ್ಗಿ ಇರ್ತೈತಲ್ಲ, ಈ ಹಣ್ಗಿಯಿಂದ ಈ ರೀತಿ ತೆಕ್ಕೊಂಬಿಟ್ರಿ ಅಂದ್ರೆ, ಹಣ್ಗಿ ಅಂದ್ರೆ ಬಾಚಣಿಕೆ, ಅದರಿಂದ ಈ ರೀತಿ ನಾವು ತಕೊಂಬಿಟ್ವಿ ಅಂದ್ರೆ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬರ್ತೈತಿ ಅಂದ್ರೆ ಒಂದು ಸ್ವಲ್ಪನೂ ಅಲೋವೆರಾಕ ಕೋಟಿಂಗ್ ಏನು ಇರ್ತೈತಲ್ರಿ ಮ್ಯಾಲಿನ ಪದರ, ಅದಕ್ಕೊಂದು ಸ್ವಲ್ಪನೂ ಉಳಿಯಂಗಿಲ್ಲ, ಎಲ್ಲ ನೀಟಾಗಿ ಜೆಲ್ ಬರ್ತೈತಿ. ಮತ್ತು ಗಂಟು ಗಂಟಾಗಿನೂ ಬರಲ್ರಿ, ಎಷ್ಟು ನೀಟಾಗಿ ಜೆಲ್ ಟೈಪ್ ಬರ್ತೈತಿ ನೋಡ್ತಿರ್ಬೋದು. ಈ ಟಿಪ್ಸ್ ಒಮ್ಮೆ ಫಾಲೋ ಮಾಡಿರಿ, ಭಾಳ ಅಂದ್ರೆ ಭಾಳ ಯೂಸ್ಫುಲ್ ಐತಿ. ಮತ್ತು ಬಾಡಿ ಭಾಳ ಹೀಟ್ ಆಗಿದ್ರೆ ಒಂದು ಸ್ವಲ್ಪ ಅಲೋವೆರಾನು ಯೂಸ್ ಮಾಡ್ಬೋದು, ಭಾಳ ಒಳ್ಳೆಯದು ರಿಸಲ್ಟ್ ಐತಿ. ಮತ್ತು ನಿಮ್ಮ ಕೂದಲು ಅಂದ್ರೆ ಹೇರ ಭಾಳ ಸ್ವಲ್ಪ ರಫ್ ಇದ್ದು ಅಂದ್ರೆ ಸ್ಮೂತ್ ಆಗಕ್ಕೆ, ಗ್ಲೋ ಅಂದ್ರೆ ಒಂದು ಸ್ಮೂತ್ನೆಸ್ ಬರ್ತೈತಲ್ಲ ಒಂದು ಸೆಟ್ ಮಾಡಿದಾಗ, ಆ ರೀತಿ ಆಲೋ ಹೇರ್ ಆಗಬೇಕು ಅಂದ್ರೆ ಆಲೋವೆರಾನ ನೀವು ನಿಮ್ಮ ಹೇರಿಗೆ ಅಪ್ಲೈ ಮಾಡಿರಿ, ಒಂದು ಒಳ್ಳೆ ರಿಸಲ್ಟ್ ಕೊಡ್ತೈತಿ. ಒಂದು ವಾರದಾಗ ಒಂದು ಸರಿ ಈ ರೀತಿ ಅಪ್ಲೈ ಮಾಡಿ ನೋಡಿರಿ, ಭಾಳ ಅಂದ್ರೆ ಭಾಳ ಒಳ್ಳೆ ರಿಸಲ್ಟ್ ಐತಿ. ನಾನು ಒಂದು ಹದಿನೈದು ದಿನಕ್ಕೆ ಒಂದು ಸರಿ ಇದೇ ರೀತಿ ಆಲೋವೆರಾನ ನಮ್ಮ ಹೇರಿಗೆ ಹಚ್ಕೋತೀನಿ. ಮತ್ತು ನಾನು ಯಾವುದು ಇಂಗ್ರೀಡಿಯೆಂಟ್ಸ್ ಎಕ್ಸ್ಟ್ರಾ ಆ್ಯಡ್ ಮಾಡೋಕೆ ಹೋಗಬೇಡ್ರಿ, ಬರೀ ಆಲೋವೆರಾ ಜೆಲ್ ಹಚ್ಕೊಂಡು ಒಂದು ಹದಿನೈದು ಮಿನಿಟ್ ಬಿಟ್ಟು ನೀವು ಯಾವ ಶಾಂಪು ಯೂಸ್ ಮಾಡ್ತೀರಲ್ಲ ಆ ಶಾಂಪುದಿಂದ ತೊಳ್ಕೊಂಬಿಡ್ರಿ. ನೋಡ್ತಿರ್ಬೋದು ಎಷ್ಟು ನೀಟಾಗಿ ಹೋಗೈತಲ್ಲ ನೋಡಿರಿ. ಇವಾಗ ನಾವು ಗ್ಯಾಸನ್ನು ತೊಗೊಂಬಂದಿರ್ತೀವಿ, ಹೊಸ ಸಿಲಿಂಡ್ರ್ ತೊಗೊಂಬಂದು ಕೊಡ್ತೀವಲ್ಲ, ತಂದು ತಂದು ಕೊಡ್ತಾರಲ್ರಿ ನಮಗೆ. ಅವಾಗ ಇದ್ರ ಮ್ಯಾಲಿಂದ ಕವರ್ ಐತಲ್ಲ, ಅದು ಜಲ್ದಿ ಉಚ್ಚಂಗೆ ಇಲ್ಲಲ್ಲ. ಒಂದು ಈ ರೀತಿ ಸೇಫ್ಟಿ ಪಿನ್ ತೊಗೊಂಡು ಒಂದು ಸ್ವಲ್ಪ ಮ್ಯಾಲೆ ಚುಚ್ಚಿ ತೆಗೆದ್ಬಿಟ್ರಿ ಅಂದ್ರೆ ನೋಡ್ತಿರ್ಬೋದು ಎಷ್ಟು ನೀಟಾಗಿ ಬರ್ತೈತಿ ನೋಡ್ರಿ. ಈ ಟಿಪ್ಸ್ ಫಾಲೋ ಮಾಡಿರಿ. ನೋಡ್ರಿ, ನಾವು ಸಿಲಿಂಡ್ರ್ ತಂದ್ಮೇಲೆ ಇದ್ರ ಮ್ಯಾಲಿನ ಟೋಫಾನ ಈ ರೀತಿ ಜಗ್ಗಿರ ಬರಂಗೇ ಇಲ್ಲ ಅಂದ್ರೆ ಸಿಂಪಲಾಗಿ ನೋಡ್ರಿ, ಎಲ್ಲರ ಮನ್ಯಾಗ ಹನಿಗಿ ಬಾಚಣಿಕೆ ಇದ್ದೇ ಇರ್ತಾವಲ್ಲ, ಈ ರೀತಿ ದಪ್ಪ ಹಲ್ಲಿಂದ ಹನಿಗಿನೂ ಇರ್ತೈತಲ್ಲ ನೋಡ್ರಿ, ಅದನ್ನು ಈ ರೀತಿ ಇದೇನು ವಯರ್ ಇರ್ತೈತಲ್ರಿ, ಆ ವಯರ್ಗೆ ಅದನ್ನು ಹಾಕೊಂಡ್ಬಿಡ್ಬೇಕು. ಒಂದು ಸ್ವಲ್ಪ ಮ್ಯಾಲ ಹಾಕೋರಿ, ಹಾಕೊಂಡು ಈ ರೀತಿ ಸಿಂಪಲಾಗಿ ಜಗ್ಬಿಡ್ರಿ, ಎಷ್ಟು ನೀಟಾಗಿ ಬರ್ತೈತಿ. ಅದೇನು ಭಾಳ ಮತ್ತು ಈ ಹನಿಗಿನೂ ಏನು ಮುರಿಯಂಗಿಲ್ಲ ಏನಿಲ್ಲ. ಈ ಟಿಪ್ಸನ್ನು ಒಂದು ಸರಿ ಫಾಲೋ ಮಾಡಿರಿ. ಮತ್ತು ಹೊಸ ಸಿಲಿಂಡ್ರ್ ತಂದಿರ್ತೀವಿ, ಅದು ಲೀಕ್ ಆಗತೈತಿ ಇಲ್ಲೋ ಚೆಕ್ ಮಾಡಬೇಕು ಅಂದ್ರೆ ನಾನು ಒಂದು ಗ್ಲಾಸ್ ಒಳಗೆ ಒಂದು ಸ್ವಲ್ಪ ನೀರು ತೊಗೊಂಡೀನಿ, ಆ ನೀರನ್ನು ಇದಕ್ಕೆ ಹಾಕೊಂಡ್ಬಿಡ್ಬೇಕು ಸಿಲಿಂಡ್ರ್ ಮೇಲೆ. ನೋಡಿದಿರ್ಬೋದು, ಈ ಈ ರೀತಿ ಹಾಕೊಂಡ್ಮೇಲೆ ಬಬಲ್ಸ್ ಬರ್ತಾವು. ಆ ರೀತಿ ಬಬಲ್ಸ್ ಬಂತು ಅಂದ್ರೆ ಲೀಕ್ ಆಗತೈತಿ ಅಂತ ಅರ್ಥ. ಏನೂ ಬಬಲ್ಸ್ ಬರಲಿಲ್ಲ ಅಂದ್ರೆ ಲೀಕ್ ಆಗತೈತಿ ಆಗಿಲ್ಲ ಅಂತ ಅರ್ಥ. ನೋಡ್ರಿ, ಏನೋ ಒಂದು ಸ್ವಲ್ಪನೂ ಬಬಲ್ಸ್ ಇಲ್ಲ, ಲೀಕ್ ಆಗತ್ತಿಲ್ಲ. ನಾನು ತೋರಿಸಿರುವಂಥ ಈ ಎಲ್ಲ ಟಿಪ್ಸು ನಿಮ್ಗೆ ಇಷ್ಟ ಆದ್ರೆ ನೀವು ಒಮ್ಮೆ ಎಲ್ಲ ಟಿಪ್ಸನ್ನು ಫಾಲೋ ಮಾಡಿರಿ. ಮತ್ತು ನನ್ನ ರೆಸಿಪಿ ಚಾನಲ್ ಐತಿ ಭಾನುಪ್ರಿಯ ಕಿಚನ್ ಅಂತ, ಆ ಚಾನಲ್ಗೂ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.